ನೋಡಿ, ಎಷ್ಟು ಚೆನ್ನಾಗಿ ಇದಾಗಿದೆ. ಸ್ವಲ್ಪ ಕೂಡ ಆಯಿಲ್ ಕೂಡ ಇಲ್ಲ. ಡಯಟ್ ಮಾಡೋರು ಕೂಡ ಈಸಿಯಾಗಿ ತಿನ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ, ಮನೆಗೆ ಈಸಿಯಾಗಿ ಮಾಡ್ಕೊಬೋದು, ಹೈಜಿನಿಕ್ ಆಗಿರುತ್ತೆ ಹೊರಗಡೆ ತಂದು ತಿನ್ನೋದಕ್ಕಿಂತ. ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to ಆಕಾಶ್ ಕಿಚನ್. ನಾನಿವತ್ತು ಮನೆಯಲ್ಲೇ ಬೇಕರಿ ಸ್ಟೈಲ್ ಎಗ್ ಪಪ್ಸು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ನೀವು ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಈಗ ಹೇಗೆ ಮಾಡೋದಂತ ನೋಡೋಣ. ನೋಡಿ, ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಮೈದಾ, ಗೋಧಿ ಎರಡು ಸೇರಿಸ್ಕೊಂಡಿದ್ದೀನಿ ನಾನಿಲ್ಲಿ. ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಇಷ್ಟು ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ನಾನು ಹಿಟ್ಟನ್ನ ಕಲ್ಸ್ಕೊತೀನಿ. ನೋಡಿ, ಈ ರೀತಿ ಹಿಟ್ಟು ಕಲ್ಸ್ಕೊತಾ ಇದ್ದೀನಿ. ತುಂಬ ಗಟ್ಟಿಯಾಗಿ ಕಲ್ಸ್ಕೊಳಕ್ಕೆ ಹೋಗಬೇಡಿ, ತುಂಬ ತೆಳ್ಳಗೂ ಕಲ್ಸ್ಕೊಳಕ್ಕೆ ಹೋಗಬೇಡಿ. ಮೀಡಿಯಮ್, ನಾವು ಚಪಾತಿ ಹಿಟ್ಟೆಲ್ಲ ಹೇಗೆ ಕಲ್ಸ್ಕೊತೀವೋ ಅದೇ ರೀತಿ ಕಲ್ಸ್ಕೊಳ್ಳಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಬಿಡೋಣ, ನೆನ್ಕೊಂಡ್ಲಿ ಚೆನ್ನಾಗಿ. ಇದು ಸೈಡ್ಗೆ ಇಟ್ಕೊತೀನಿ ಈಗ ನಾನು. ಇಷ್ಟಾದರೆ ಸಾಕು. ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ ಬಿಸಿಯಾಗಿದೆ, ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಸಣ್ಣ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಆಗೋವರೆಗೂ ಚೆನ್ನಾಗಿ, ಪೂರ್ತಿ ಗೋಲ್ಡನ್ ಕಲರ್ ಬೇಡ, ಈರುಳ್ಳಿ ಚೆನ್ನಾಗಿ ಬೇಯಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊತೀನಿ. ಈಗ ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನಾವು ಹೊರಗಡೆ ತಂದು ತಿನ್ನೋದಕ್ಕಿಂತ ಈಸಿಯಾಗಿ ಮನೇಲೇ ಮಾಡ್ಕೊಬೋದು, ಹೈಜಿನಿಕ್ ಆಗಿರುತ್ತೆ. ಮನೆಗೆ ಮಕ್ಳಿಗೆಲ್ಲ ಚೆನ್ನಾಗಿ ಈವ್ನಿಂಗ್ ಸ್ನ್ಯಾಕ್ಸಲ್ಲಿ ಚೆನ್ನಾಗಿ ತಿಂತಾವೆ ಮಕ್ಳುಗಳು. ಈಗ ಒಂದು ಒಂದು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ, ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನಷ್ಟು ಜೀರಿಗೆ ಪೌಡ್ರು, ಒಂದು ಸ್ಪೂನ್ ಅರ್ಶಿನದ ಪುಡಿ, ಒಂದು ಕಾಲು ಟೇಬಲ್ ಸ್ಪೂನ್ ಅರ್ಶಿನದ ಪುಡಿ, ಉಪ್ಪು ಇಷ್ಟು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಕ್ಳಿಗೆ ಸ್ಕೂಲಿಂದ ಬಂದ ತಕ್ಷಣ ಕೊಡೋ ಕೊಡ್ಬೋದು, ಚೆನ್ನಾಗಿ ತಿಂತಾವೆ ಮಕ್ಕಳು. ಮಕ್ಕಳೇ ಅಂತಲ್ಲ, ದೊಡ್ಡವ್ರು ಕೂಡ ತಿನ್ಬೋದು. ಈಗ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಎರಡು ಸೇರಿಸ್ಕೊತಿದ್ದೀನಿ. ಸಾರಿ, ಪುದೀನ ಅಲ್ಲ, ನಾನು ಸಬ್ಬಕ್ಕಿ ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ಸಬ್ಬಕ್ಕಿ ಸೊಪ್ಪು ಸೇರಿಸ್ಕೊಂಡು ಫ್ಲೇವರ್ ಚೆನ್ನಾಗಿದೆ. ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊಂಡು ಇದನ್ನು ಸೈಡಲ್ಲಿ ಇಟ್ಕೊತೀನಿ. ನಾನು ಆಲ್ರೆಡಿ ಮೊಟ್ಟೆನ ಎರಡು ಬೇಯಿಸ್ಕೊಂಡು ನಾನು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ಹಿಟ್ಟು ನೆಂದಿದೆ ನೋಡಿ, ಈ ರೀತಿ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಈಗ ನಾವು ಚಪಾತಿ ಯಾವ ರೀತಿ ಲಟ್ಟಿಸ್ಕೊಂತೀವೋ ಅದೇ ರೀತಿ ಲಟ್ಟಿಸ್ಕೊತೀನಿ.
ಈಗ ಸ್ವಲ್ಪ ಮೇಲೆ ಒಣ ಹಿಟ್ಟು ಸೇರಿಸ್ಕೊಂಡು ನೋಡಿ, ಈ ರೀತಿ ನಾವು ಚಪಾತಿ ಯಾವ ಥರ ಲಟ್ಟಿಸ್ಕೊಂತೀವೋ ಅದೇ ರೀತಿ ಲಟ್ಟಿಸ್ಕೊಳೋದು. ನೋಡಿ, ಈ ರೀತಿ ಲಟ್ಟಿಸ್ಕೊತಾ ಇದ್ದೀನಿ. ನೋಡಿ, ಎಲ್ಲನೂ ಇದೇ ರೀತಿ ಲಟ್ಟಿಸ್ಕೊಂಡು ಇಟ್ಕೊತೀನಿ. ಈಗ ಒಂದು ಚಪಾತಿ ತಗೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮೇಲೆ ಒಣ ಹಿಟ್ಟು ಸೇರಿಸ್ಕೊತೀನಿ ನಾನು. ನೋಡಿ, ಈ ಥರ ಒಣ ಹಿಟ್ಟು ಸೇರಿಸ್ಕೊಂಡು ಎಲ್ಲದನ್ನು ಇದೇ ರೀತಿ ಮಾಡ್ಕೊತೀನಿ. ಒಂದ್ರ ಮೇಲೆ ಒಂದು ಲೇಯರ್ ಥರ ಮಾಡ್ಕೊಬೇಕು. ಆಗಲೇ ನಾವು ನಾವು ಬೇಕ್ರಿಲಿ ಯಾವ ರೀತಿ ಲೇಯರ್ಸ್ ಇರುತ್ತೋ ಅದೇ ರೀತಿ ಲೇಯರ್ಸ್ ಬರುತ್ತೆ. ಈಗ ಎಲ್ಲನೂ ಒಂದೇ ಈಕ್ವಲಲ್ಲಿ ಮಾಡ್ಕೊಳ್ಳಿ. ಎಲ್ಲನೂ ಇದೇ ಥರ ಒಣ ಹಿಟ್ಟು ಸೇರಿಸ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ, ಹಾಗೆ ಲೇಯರ್ ಬರೋದು. ನೋಡಿ, ಈ ರೀತಿ ಇದು ಮಾಡ್ಕೊಂಡಿದ್ದೀನಿ. ಈಗ ನಾನು ತಗೊಂಡಿದ್ದ ಹಿಟ್ಟೆಲ್ಲ ಅದೇ ರೀತಿ ಮಾಡ್ಕೊಂಡು ಈಗ ಸ್ವಲ್ಪ ಲಟ್ಟಿಸ್ಕೊತಾ ಇದ್ದೀನಿ. ಈ ರೀತಿ ಲಟ್ಟಿಸ್ಕೊಂಡು ಈಕ್ವಲಲ್ಲಿ ಮಾಡ್ಕೊಳ್ಳಿ, ಎಲ್ಲನೂ ಒಂದೇ ಸಮದ ಸಮವಾಗಿರಬೇಕು. ಈಗ ಒಂದು ಚಾಕ ತಗೊಂಡು ನಾಲ್ಕು ಪೀಸ್ ನಾಲ್ಕು ಇದು ಮಾಡ್ಕೊತೀನಿ. ನೋಡಿ, ಈ ರೀತಿ ನಾಲ್ಕು ಭಾಗ ಮಾಡ್ಕೊಂಡಿದ್ದೀನಿ. ಈಗ ನಮ್ಮ ಮಿಶ್ರಣ ಇಟ್ಕೊಳ್ಳೋಣ ಒಳಗಡೆ ಮಸಾಲೆ ಮತ್ತು ಕಟ್ ಮಾಡ್ಕೊಂಡಿರೋ ಒಂದು ಎಗ್ಗು. ಈಗ ಎಗ್ ಇಟ್ಕೊತೀನಿ. ಎಗ್ ಇಟ್ಕೊಂಡು ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊತೀನಿ. ಈಸಿಯಾಗಿ ಮಾಡ್ಕೊಬೋದು. ನೋಡಿ, ಈ ರೀತಿ ಎರಡು ಕಡೆನೂ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಎಲ್ಲದನ್ನು ಇದೇ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೋಡಿ, ಈ ರೀತಿ ಎಲ್ಲ ಕಡೆನೂ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಓವನ್ನು ಫ್ರೀ ಹೀಟ್ ಮಾಡ್ಕೊಂಡಿದ್ದೀನಿ. ಒನ್ ಏಯ್ಟಿ ಡಿಗ್ರಿಲಿ ಇಟ್ಕೊಂಡು ಟೆನ್ ಮಿನಿಟ್ಸ್ ಫ್ರೀ ಹೀಟ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಇದಕ್ಕೆ ಒಣ ಹಿಟ್ಟು ಸೇರಿಸ್ಕೊಂಡು ಈಗ ನಾನು ಒಂದೊಂದೇನ ಇಟ್ಕೊತೀನಿ. ಒಂದೊಂದೇ ಇಟ್ಕೊಂಡು ಟೂ ಹಂಡ್ರೆಡ್ ಡಿಗ್ರಿಲಿ ತರ್ಟಿ ಮಿನಿಟ್ಸ್ ಬೇಕ್ ಮಾಡ್ಕೊಂಡ್ರೆ ಚೆನ್ನಾಗಿ ಪಪ್ಸ್ ಬೆಂದಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ನಿಮಗೆ ಖಂಡಿತ ವಿಡಿಯೋ ಇಷ್ಟ ಆಗುತ್ತೆ. ಈಸಿಯಾಗಿ ಮನೇಲೇ ಮಾಡ್ಕೊಬೋದು. ಸ್ವಲ್ಪ ಎಣ್ಣೆನೂ ಎಣ್ಣೆ ಜಾಸ್ತಿ ತಗೊಳಲ್ಲ. ಡಯಟ್ ಮಾಡೋರು ನಾವು ತಿನ್ನಲ್ಲ, ಡಯಟ್ ಮಾಡ್ತೀವಿ ಪಪ್ಸ್ ತಿನ್ಬೋದು, ಬಟ್ ಈಸಿಯಾಗಿ ತಿನ್ಕೊಬೋದು ತಿನ್ಬೋದು. ನೋಡಿ ಈ ರೀತಿ ವಿಡಿಯೋ ನೋಡಿದ್ದಕ್ಕೆ.